ಸಮಾಜದಲ್ಲಿರುವ ಬಾಲ್ಯ ವಿವಾಹದ ಪಿಡುಗನ್ನು ತೊಡೆದು ಹಾಕಲು ಅಧಿಕಾರಿಗಳೊಟ್ಟಿಗೆ ವಿದ್ಯಾರ್ಥಿಗಳು ಕೈಜೋಡಿಸುವುದರೊಂದಿಗೆ ಕುಟುಂಬಸ್ಥರನ್ನು ಜಾಗೃತಗೊಳಿಸಬೇಕೆಂದು H D KOTE ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಚಿಕ್ಕನಾಯಕ ತಿಳಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಪಟ್ಟಣದ ಚಂದ್ರಮೌಳೇಶ್ವರ ಶಾಲೆಯಲ್ಲಿ ನಡೆದ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಬಾಲ್ಯ ವಿವಾಹದಿಂದ ವಿದ್ಯಾಭ್ಯಾಸ ಮೊಟಕುಗೊಳ್ಳುವುದಲ್ಲದೆ ಆರೋಗ್ಯದ ಮೇಲೂ ದುಷ್ಪರಿಣಾಮ ಬೀರುತ್ತದೆ. ಗ್ರಾಮೀಣ ಭಾಗದಲ್ಲಿ ನಡೆಯುವ ಬಾಲ್ಯ ವಿವಾಹವನ್ನು ತಡೆಗಟ್ಟಬೇಕು. ನಿಮ್ಮ ಊರಿನಲ್ಲಿ ನಡೆಯುವ ಬಾಲ್ಯ ವಿವಾಹದ ಮಾಹಿತಿ ಬಗ್ಗೆ ಗೌಪ್ಯವಾಗಿ ಅಂಗನವಾಡಿ ಶಿಕ್ಷಕಿಯರು, ಶಾಲಾ ಶಿಕ್ಷಕರು ಅಥವಾ ನಿಮ್ಮ ಶಾಲೆಯ ಶಿಕ್ಷಕರಿಗಾದರೂ ಮಾಹಿತಿ ನೀಡಿ ಬಾಲ್ಯ ವಿವಾಹ ತಡೆಗಟ್ಟಬೇಕೆಂದು ವಿದ್ಯಾರ್ಥಿಗಳಿಗೆ ಸೂಚಿಸಿದರು.
ಯಾವುದೋ ವಿಚಾರದಲ್ಲಿ ಅವರು ಕುಂಠಿತರಾಗಿರ್ತಾರೆ. ಆ ಸಮಾಚಾರದಲ್ಲಿ ಏನ್ ಮಾಡ್ತಾರೆ, ಅವ್ರ ಪರಿಚಯಸ್ಥ ಹತ್ತಿರದ ರಿಲೇಷನು, ಅವ್ರ ವಯಸ್ಸಿನಲ್ಲಿ ದೊಡ್ಡವ್ರು ಇರ್ತಾರೆ ಚಿಕ್ಕವ್ರು ಇರ್ತಾರೆ ನೋಡಲ್ಲ, ಆ ಮಗುನ ತಗೊಂಡೋಗಿ ಅವ್ರಿಗೆ ಮದುವೆ ಮಾಡಿ ದಾರೆ ಮಾಡ್ಕೊಡ್ತಾರೆ. ಇದು ಬಾಲ್ಯ ವಿವಾಹ. ಇದು ಒಂದು ಸಮಾಜದಲ್ಲಿ ಪಿಡುಗು. ಅದನ್ನ ದೂರ ಮಾಡಬೇಕು ಅಂದ್ರೆ ವಿದ್ಯಾರ್ಥಿಗಳು, ನೀವುಗಳು ಮತ್ತೆ ಸಮಾಜದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಅದರ ಬಗ್ಗೆ ಅರಿವು ಮೂಡಿಸ್ಬೇಕು. ಯಾವ ರೀತಿಯಪ್ಪ ಅಂತಂದ್ರೆ, ಈಗ ಒಂದು ಹಳ್ಳಿಗೆ ಒಬ್ರು ಅಂಗನವಾಡಿ ಟೀಚರ್ ಇರ್ತಾರೆ. ಅಲ್ಲಿ ಅಂಗನವಾಡಿ ಬರೀ ಟೀಚರ್ ಅನ್ಸ್ತಂದ್ರೆ ಬರೀ ಮಕ್ಕಳ ವಿದ್ಯಾಭ್ಯಾಸ ಮಾಡೋದು ಅಷ್ಟೇ ಅಲ್ಲ ಅವ್ರ ಕಾರ್ಯಕ್ರಮ. ಊರಿನಲ್ಲಿ ಜನಗಣತಿ ಬಗ್ಗೆ, ಮಕ್ ಅಲ್ಲಿ ಊರಿನಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಶೋಷಣೆಗೆ ಯಾರ್ಯಾರಿದ್ದಾರೆ ಅವ್ರ ಬಗ್ಗೆ ಮತ್ತೆ ಹೆಚ್ಚಿನ ವಿವರಗಳನ್ನ ತಂದು ಅವ್ರ ಸಿ ಡಿ ಪಿ ಅವರು ವರದಿ ಮಾಡಬೇಕು.
ನಂತರ ಸಂಪನ್ಮೂಲ ವ್ಯಕ್ತಿಯಾದ ಬೋರಮ್ಮ ಅಂಗಡಿ ಮಾತನಾಡಿ, ಸರಿ ತಪ್ಪಿನ ಬಗ್ಗೆ ಮಕ್ಕಳಲ್ಲಿ ಅರಿವಿರಬೇಕು. ಕೆಟ್ಟದರ ಬಗ್ಗೆ ಹಿಂಜರಿಕೆ ಇಲ್ಲದೆ ಹೇಳಬೇಕು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪೂರಕ ವಾತಾವರಣವಿರಬೇಕು. ಪೋಷಕರು ಮದ್ಯ ವ್ಯಸನಗಳಾಗಿದ್ದರೆ ಆ ಚಟುವಟಿಕೆಗಳಿಂದ ದೂರವಿರುವಂತೆ ಮಕ್ಕಳು ಹೇಳಬೇಕು. ವಿದ್ಯಾರ್ಥಿಗಳು ಪರೀಕ್ಷೆಗಳಲ್ಲಿ ಉತ್ತಮ ಅಂಕ ಗಳಿಸಬೇಕೆಂದು ತಿಳಿಸಿದರು.
ನೀವು ಹೊಂದಬೇಕು. ನೀವೇ ಹೋಗಿ ಅಪ್ಪ ದುಡ್ಡು ಕೊಡ್ತಾನೆ ತಂದು ಕೊಡ್ತೀನಿ ಅಂತ ಹೇಳಿ ಗುಟ್ಕಾ ಚೀಟಿ ತಂದು ಕೊಡೋದು, ಸರಾಯಿ ಬಾಟಲ್ ತಂದು ಕೊಡೋದು ಮಾಡಿದ್ರೆ ಆ ತಪ್ಪಿನಲ್ಲಿ ನೀವು ಕೂಡ ಪಾಲುದಾರರಾಗ್ತೀರಿ, ನಿಮ್ಗೆ ಗೊತ್ತಿಲ್ದಂಗೆನೆ. ಆ ಕೆಲಸ ಮಾಡಬೇಡಿ. ನಿಮ್ಮನ್ನು ನೋಡಿದ್ರೆ ನಿಮ್ಮಪ್ಪ ತರಿಸೋದು ಹೋಗ್ಲಿ ನಿಮ್ಮ ಕೈಯಿಂದ, ಕುಡಿಯೋದಕ್ಕೆ ಹೆದರ್ಬೇಕು. ಕುಡಿದ್ರೆ ಮನೆಗೆ ಬರಬಾರ್ದು, ಅಷ್ಟಾದ್ರೂ ಹೆದರಿಕೆ ಇರಲಿ. ಯಾಕಂದ್ರೆ ಕುಡ್ದವ್ರು ಮನೆಗೆ ಬಂದು ಏನೇನ್ ಮಾಡ್ತಾರೋ, ನಮ್ಮ ಸಮಾಜದಲ್ಲಿ ಹೆಂಗೆಲ್ಲ ಮುಚ್ಚಿಟ್ಕೊಳ್ಳೋದು. ಹ್ಮ್ ಬಂದ ತಕ್ಷಣ ಹುಡುಗರು ಬಂದ ತಕ್ಷಣ ಫಸ್ಟ್ ಅಮ್ಮ ಏನ್ ಮಾಡ್ತಾಳೆ, ಮನೆ ಒಳಗೆ ಕೂಡ ಹಾಕೊಳ್ಳೋದು. ನನ್ಗೆ ಅಕ್ಕಪಕ್ಕದವ್ರು ತೋರಿಸ್ಬೇಕಿಲ್ಲ, ಏನೂ ಆಗಿಲ್ಲ ಅಂತೇಳಿ. ಅಕ್ಕಪಕ್ಕದವ್ರು ಯಾರು ಬಂದು ನಮ್ಮನ್ನು ಉದ್ಧಾರ ಮಾಡಲ್ಲ. ಅವರಿಂದ ಮರೆ ಮಾಚೋದು ಬೇಕಿಲ್ಲ, ಅವ್ರಿಗೆ ತೋರಿಸೋದು ಬೇಕಿಲ್ಲ. ಬಟ್ ನಮ್ದು ಏನು ಸ್ಥಿತಿ, ನಮ್ ಸಮಸ್ಯೆ ಬಗೆಹರಿಬೇಕು.
ಜನಜಾಗೃತಿ ಸದಸ್ಯ ಕನ್ನಡ ಪ್ರಮೋದ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಭಿವೃದ್ಧಿ ಯೋಜನಾಧಿಕಾರಿ ಭಾಸ್ಕರ್ ಹಾಗೂ ಸಂಸ್ಥೆಯ ಸಿಬ್ಬಂದಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಹಾ, ಸರಿ ಸರಿ, ಸಂತೋಷ. ಆದ್ರೆ ನಾನು ನಿಮ್ಮಲ್ಲಿ ಒಬ್ಬ ವಿಶೇಷವಾದ ವ್ಯಕ್ತಿ ಬಗ್ಗೆ ಹೇಳ್ತೀನಿ. ನಾನೀಗ ಐದು ಐದುವರೆಗೆ ಎದ್ದು, ಐದು ಗಂಟೆಗೆ ಎದ್ದು ಐದೂವರೆ ಆರು ಗಂಟೆಗೆ ಒಂದು ಎರಡು ಪತ್ರಿಕೆಗಳನ್ನ ಮನೆ ಮನೆಗೆ ಪತ್ರಿಕೆಗಳನ್ನ ಹಾಕಿ ಅವ್ರ ಮನೆಗೂ ಒಂದಷ್ಟು ತಂದೆ ತಾಯಿಗೆ ಏನೋ ಒಂಚೂರು ಸಹಾಯ ಆಗಲಿ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಹುಡುಗ ನಿಮ್ಮ ಜೊತೆನೆ ನಿಮ್ಮ ಶಾಲೆಯಲ್ಲೇ ಇದ್ದಾರೆ. ಗೊತ್ತಾ ಯಾರು?
ಗೌತಮ್. ಹಾ, ಈ ಅದಷ್ಟಾದ್ರೂ ಗೊತ್ತಿದ್ರೆ ಸಾಕು. ಯಾಕೆಂದ್ರೆ ನೀವು ನಿಮ್ಮ ತಂದೆ ತಾಯಿಗೆ ಏನ್ ಸಹಾಯ ಮಾಡ್ಬೋದು ಅಂತ ಅದು. ಯಾಕೆಂದ್ರೆ ಪತ್ರಿಕೆಯನ್ನ ಹಾಕಿ ನಂತರ ಶಾಲೆಗೆ ಬರೋದು ಏನ್ ತಪ್ಪಲ್ಲ. ನಾನು ಕೂಡ ಈಗ ಒಂದು ನಲವತ್ತು ವರ್ಷಗಳ ಹಿಂದೆ ಪತ್ರಿಕೆಯನ್ನ ಹಾಕಿ ಬೇರೆ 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 ಕೆಲಸಗಳನ್ನ ನಿರ್ವಹಿಸ್ತಾ ನಾನು ಬಂದಿದ್ದೇನೆ. ನಮ್ಮಲ್ಲಿ.